ಆಮೇಲೆ ಕನ್ನಡ ರಿಕ್ವೆಸ್ಟ್ ಶೋ ಅಲ್ಲಿ ಆ್ಯಂಕರ್ಸ್ ಇರ್ತಾ ಇದ್ರಲ್ಲ ಅವರು. ಹಾಗಾಗಿ ನನಗೆ ಮೊದಲು ಮೊದಲು ಏನು ಅನ್ಸೋದಂದರೆ, ಟಿ ವಿ ವಾಲ್ಯೂಮ್ ಕಡಿಮೆ ಮಾಡಿ is a very popular Kannada statement, because ಎಲ್ಲ T V madam T V volume ಕಡಿಮೆ ಮಾಡಿ, ಟಿ ವಿ ವಾಲ್ಯೂಮ್ ಕಡಿಮೆ ಮಾಡಿ ಇದೇ ಹೇಳ್ತಾ ಇದ್ರು ಅವರು. ಸೊ ಟಿ ವಿ ವಾಲ್ಯೂಮ್ ಕಡಿಮೆ ಮಾಡಿ was my first Kannada sentence, T V volume ಕಡಿಮೆ ಮಾಡಿ ಅಂತ. ಸೊ ನಾನು ಕನ್ನಡ ಕಲ್ತಿದ್ದು ಅದನ್ನು ನೋಡಿ ನೋಡಿ ಬಹಳ ಸಹಜವಾಗಿ ಕನ್ನಡ ಕಲ್ತಿದ್ದು ನಾನು. ಅಂದರೆ ಅದನ್ನು ಯಾರು teacher, you talk to me in Kannada, I will reply in Kannada, teach me Kannada, ಯಾವುದೋ ವಾಟ್ಸಪ್ ಗ್ರೂಪ್ ಜಾಯಿನ್ ಮಾಡಿ ಅಲ್ಲ, ಕೇಳಿ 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 ಅರ್ಧಂಬರ್ಧ ಮಾತಾಡಿ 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 ಕಲ್ತಿದ್ದು ನಾನು. ಆಗಲೂ ಕನ್ನಡ ಕಲಿಯೋದಕ್ಕೆ ಏನೋ ಒಂದು ಸ್ಟ್ರಾಟಜಿ ಇರಲಿಲ್ಲ, ಕಲ್ತೇನು ಮಾಡೋದು ಅಂತ. ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ ಆದೆ ನಾನು, ಬೆಂಗಳೂರಿಗೆ ಬಂದು ಕ್ಯಾಂಪಸ್ ಪ್ಲೇಸ್ಮೆಂಟ್ ಆಯ್ತು ನನಗೆ, ಕೆಲಸ ಸೇರಿಕೊಂಡೆ. ಆಮೇಲೆ ಅನಿಸ್ತು I should become a radio jockey ಅಂತ. ರೇಡಿಯೋ ಜಾಕಿ ಆಗೋದಕ್ಕೆ I apply to a radio channel called Fever one zero four F M that played Bollywood music. Okay, after engineering ತಿರ್ಗಾ ಕನ್ನಡ ನಂದು ಸಂಬಂಧ ಕಟ್ಟಾಗಿದೆ. ಯಾಕಂದರೆ ಕ್ಯಾಬ್ ಡ್ರೈವರಿಂದ ಹಿಡಿದು ಸೆಕ್ಯೂರಿಟಿ ಗಾರ್ಡ್ವರೆಗೂ ಎಲ್ಲರೂ ಹಿಂದಿನೇ ಮಾತಾಡ್ತಾ ಇದ್ರು ನಮ್ಮ ಕಂಪನಿಯಲ್ಲಿ. So there was again no need, so connection ಕಟ್ಟಾಗಿದೆ. But ಕಲ್ತಿದ್ದೆ ನಾನು. ಈ ಒಂದು ರೇಡಿಯೋ ಸ್ಟೇಷನ್ಗೆ ಅಪ್ಲೈ ಮಾಡಿ ಆಡಿಷನ್ಗಂತ ಬಾಂಬೆ ಕರೆದಿದ್ರು. ಅಲ್ಲಿಗೆ ಹೋಗಿ ಆಡಿಷನ್ ಮಾಡ್ತಾ ಇದ್ದೀನಿ ನಾನು. ಅಲ್ಲಿ ಹೋಗಿದಾಗ ಅಲ್ಲಿಯ ಪ್ರೋಗ್ರಾಮಿಂಗ್ ಹೆಡ್ ನಮ್ಗೆ ಬಂದು ಹೇಳಿದ್ರು, we have one thing though, we are changing to Kannada. ನಾನು ಬಂದಿದ್ದು ಒಂದು ಬಾಲಿವುಡ್ ರೇಡಿಯೋ ಸ್ಟೇಷನ್ ಆಡಿಷನ್ ಕೊಡೋದಕ್ಕೆ. He's telling me we are shifting to Kannada, can you do this in Kannada? Kannada program ನಿರೂಪಕಿ ಆಗುವಷ್ಟು ಕನ್ನಡ ನಂದಿಲ್ಲ. Okay, like I said, Ravichandran ಅವ್ರ ಹಾಡುಗಳೆಲ್ಲ ಗೊತ್ತು, ಉಪ್ಪಿ ಅವ್ರ ಹಾಡುಗಳೆಲ್ಲ ಗೊತ್ತು, ಮತ್ತು ಕಾಶಿನಾಥ್ ಅವ್ರ ಸಿನಿಮಾ ನೋಡಿದ್ದೀನಿ ನಾನು. ಬಟ್ ಕನ್ನಡದಲ್ಲಿ ನಿರೂಪಣೆ ಮಾಡುವಷ್ಟು ಕನ್ನಡ ನಂದಿಲ್ಲ. ಆದರೆ ನನ್ನ ಇಂಟರ್ವ್ಯೂ ಮಾಡೋರು ಪಂಜಾಬಿ. ನಾನು ಅಂದ್ಕೊಂಡೆ ಇವ್ರನ್ನ ಯಾಮಾರ್ಸೋದೇನು ದೊಡ್ಡ ವಿಷಯ ಇಲ್ಲ, ಗೊತ್ತಿರುವಷ್ಟು ಕನ್ನಡ ಬಿಟ್ಬಿಡು ಇಲ್ಲಿ ನೋಡುವಂತೆ. ಕಾನ್ಫಿಡೆಂಟಾಗಿ ಏನು ಬರುತ್ತೋ ಅದರಲ್ಲಿ ಮಾತಾಡಿಬಿಟ್ಟೆ. ಅವ್ರಿಗೆ ಎ ಬಿ ಸಿ ಡಿ ಅರ್ಥ ಆಗಿಲ್ಲ. Not bad, very good ಅಂದರು. Great, your voice modulation is, ಅಷ್ಟೇ ಅರ್ಥ ಆಗೋದು ಅವ್ರಿಗೆ. Voice modulation voice modulation is very good, intern very good, confident, oh very nice sir. Yeah yeah I am from Karnataka ಅಂತ ಅಂದ್ಬಿಟ್ಟೆ ನಾನು. मुझे आता है, मेरा तो मदर टंग है कन्नड़ा. ओ वेरी नाइस, यही चाहिए था हम लोग को, आपको आता है, very good very good. Job ಸಿಕ್ಕೇ ಬಿಡ್ತು ನನಗೆ because of Kannada. Can you imagine? ಅನ್ಕೊಂಡೇ ಇರಲ್ಲ ನನ್ನ ಲೈಫಿನ ಡ್ರೀಮ್ ರಿಯಲೈಸ್ ಮಾಡೋಕ್ಕೆ ಕನ್ನಡ ದಾರಿ ಆಗ್ಬಿಡುತ್ತಂತ. ಅದು when I am not an extremely fluent Kannada speaker. Chance ಸಿಕ್ತು, ರೇಡಿಯೋ ಜಾಕಿನೂ ಆದೆ. Once I became a radio jockey, ಆಗ ಸ್ವಲ್ಪ ಬಂಡವಾಳ ಬಯಲಾಯಿತು. ಆಡಿಯನ್ಸಿಗೆ ಮಾತ್ರ ಗೊತ್ತಾಗ್ತಾ ಇದೆ ಎಷ್ಟು ಕಚ್ಚಾ ಇದೆ ಅವಳು ಕನ್ನಡ ಅಂತ. ಆದರೆ ಮ್ಯಾನೇಜ್ಮೆಂಟ್ is full Hindi.
ಲಕ್ ನೋಡಿ, ನಾನು ಹೇಳಿದ್ನಲ್ಲ, ನನಗೆ ಲೈಫ್ ಸಾಲನೇ ಕೊಡುತ್ತೆ ಫಸ್ಟ್. ಇಲ್ಲ ಇಲ್ಲ ನೀನು ಇಟ್ಕೋ, ಆಮೇಲೆ ಕೊಡಿವಂತೆ. ಸೊ ನಾನು I went with the flow. ಹಾಂ ಆಯ್ತು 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 ಅಂತ ಒಂದಷ್ಟು ವರ್ಷ ಕನ್ನಡದಲ್ಲಿ ನಿರೂಪಣೆ ಮಾಡಿ ರೇಡಿಯೋ ಜಾಕಿ ಆದಮೇಲೆ ಆ ಸ್ಟೇಷನ್ ಮತ್ತು ಬಾಲಿವುಡ್ ಆಗೋಯ್ತು. I said ಚಲೋ ವಾಪಸ್ ಬ್ಯಾಕ್ ಟು ಕಂಫರ್ಟ್ ಝೋನ್. ಇನ್ನೇನು ಕಂಫರ್ಟ್ ಝೋನಲ್ಲಿ ಸೆಟ್ಲ್ ಆಗ್ತಿರುವಾಗ ಒಂದು ಕನ್ನಡ ಟಿ ವಿ ಚಾನಲಿಂದ ಕಾಲ್ ಬರುತ್ತೆ ನನಗೆ. ಯಾಕ್ರಿ ನೀವು ಒಂದು ರೇಡಿಯೋ ಚಾನಲಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮ ರೇಡಿಯಸ್ ಸೆವೆಂಟಿ ಕಿಲೋಮೀಟರ್ಸ್, ನೀವು ಟಿ ವಿಗೆ ಬನ್ನಿ, ನಮ್ಮ ರೇಡಿಯಸ್ ನೋಡಿ, we are a national channel, ಬನ್ನಿ ಬನ್ನಿ ಅಂತ. ಅಯ್ಯೋ ಕನ್ನಡ ಚಾನಲ್ ಇದೆ, I am ಬಾಲಿವುಡ್, ನಂಗೆ ಆಗಲ್ಲ ಇದೆಲ್ಲ, I don't know I don't know. But ಅವರು ಇಲ್ಲ ನೀನು ಕೆಲಸ ಮಾಡಲೇಬೇಕು ಅಂತ ಹೇಳಿ I have now become a television anchor in a Kannada channel. ನೋಡಿ ಲಾಜಿಕ್ ಕೂತ್ಕೊಳ್ತಾ ಇಲ್ಲ. ಒಂದು ಕನ್ನಡ ಚಾನಲಲ್ಲಿ ಯಾರನ್ನು ರೀಪ್ಲೇಸ್ ಮಾಡಿದ್ ನಾನು? ಅಕುಲ್ ಬಾಲಾಜಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.